ಮನುಷ್ಯರಿಗೆ ಇರೋ ದೊಡ್ಡ ರೋಗ ಅಂದರೆ ಒಬ್ಬ ಬೆಳೀತಾ ಇದ್ದಾರೆ ಅಂದರೆ ಅದನ್ನ ನೋಡಿ ಸಹಿಸ್ಕೊಳ್ಳೋಕ್ಕೆ ಆಗದೆ ಇರೋದು. ನೀನು ಅಂದುಕೊಂಡದನ್ನು ಸಾಧಿಸೋಕ್ಕೆ ಮಾತು ಮೊದಲ ಅಸ್ತ್ರ ಆದರೆ ಮೌನ ಕೊನೆಯ ಅಸ್ತ್ರ ಅಂತ ಅರ್ಥ ಮಾಡ್ಕೋ. ನಮ್ಮ ಹತ್ರ ಏನೂ ಇಲ್ಲದಿದ್ದಾಗ, ನನ್ನ ಕತೆ ಮುಗೀತು ಅನಿಸಿದಾಗ ನಮ್ಮ ಜೊತೆ ಯಾರು ಇರ್ತಾರೋ ಅವನೇ ನಮ್ಮ ನಿಜವಾದ ಸ್ನೇಹಿತ. ಪ್ರೀತಿಸಲ ಸೋಲಲ್ಲ, ನಿಂಗೆ ಅಂತ ಒಂದಿನ ಬರುತ್ತೆ. ಅಲ್ಲಿವರೆಗೂ ಬೊಗಳೋ ಪ್ರತಿ ನಾಯಿಗೂ ಆನ್ಸರ್ ಮಾಡ್ತಾ ಹೋದರೆ ನೀನು ಚೀಪ್ ಆಗ್ತೀಯಾ. ಅದಕ್ಕೆ ಸೈಲೆಂಟ್ ಆಗಿರು. ಒಂದು ಸಲ ಗೆಲುವು ನಿನ್ನದಾದರೆ ಆ ಧ್ವನಿ ಪ್ರಪಂಚಕ್ಕೆ ಕೇಳಿಸುತ್ತೆ. ಆಗ ಬೊಗಳಿರೋ ಪ್ರತಿಯೊಬ್ಬ ಬಾಲ ಅಲ್ಲಾಡಿಸ್ಕೊಂಡು ನಿನ್ನ ಹತ್ರ ಬರ್ತಾನೆ. ಅಲ್ಲಿಯವರೆಗೂ ಸೈಲೆಂಟ್ ಆಗಿರು. ಒಂಟಿಯಾಗಿರು, ತಾಳ್ಮೆಯಿಂದಿರು, ಯಾರ ಹಿಂದೆಯೂ ಜಾರದಿರು. ನೀನೇ ಬೇಕೆನ್ನುವವರು ಬರಲಿ, ಬೇಡ ಎನ್ನುವವರು ದೂರವೇ ಇರಲಿ. ಜೀವನದಲ್ಲಿ ಯಾರಿಗಾಗಿಯೂ ಗೋಗರಿಯಬೇಡ, ಯಾವುದು ಶಾಶ್ವತವಲ್ಲ. ನಿನ್ನ ಬದಲಾದ ವರ್ತನೆಯನ್ನು ಮಾತ್ರ ಗುರುತಿಸುವ ಜನ ಅವರು ಯಾವ ವರ್ತನೆಯಿಂದ ನೀನು ಬದಲಾದೆ ಅಂತ ಗುರುತಿಸೋದೇ ಇಲ್ಲ. ಬದುಕು ಇರುವುದು ಬದುಕಿ ತೋರಿಸುವುದಕ್ಕಾಗಿ ಅಲ್ಲ ಹೊರತು ಭಯದಲ್ಲಿ ಬಾಡಿ ಹೋಗುವುದಕ್ಕಲ್ಲ. ಒಮ್ಮೆ ಕ್ಷಮಿಸಿ ನೋಡು, ಮತ್ತೊಮ್ಮೆ ಕ್ಷಮಿಸಿ ಬಿಡು. ಗೊತ್ತಿದ್ದು ಅದೇ ಮರುಕಳಿಸಿದರೆ ಅದೇ ಅದೇ ನಿನಗೆ ಮಾಡುತ್ತಿರುವ ಮೋಸ ಎಂದು ತಿಳಿದು ದೂರ ಸರಿದು ಬಿಡು. ಇಲ್ಲಿ ಹೆಣವನ್ನು ಮಾತ್ರ ಬೇರೆಯವರು ಹೊರೋದು, ಕಷ್ಟ ಸುಖಗಳನ್ನು ನೀನೇ ಹೊರಬೇಕು. ಅದರಿಂದ ಭುಜಗಳಿಗಿಂತ ಮನಸ್ಸು ಗಟ್ಟಿಯಾಗಿರಲಿ. ಒಬ್ಬ ನಾಯಕ ಹೇಗಿರ್ತಾನೋ ಅವನ ಸೈನ್ಯ ಕೂಡ ಹಾಗೇ ಇರುತ್ತೆ. ಅದು ಒಳ್ಳೆಯದಾಗಲಿ ಕೆಡುಕಾಗಲಿ. ಈ ಭೂಮಿ ಮೇಲೆ ಯಾವ ಜೀವಿ ಎಷ್ಟು ಎತ್ತರಕ್ಕೆ ಬೆಳೆದರೂ ಕೊನೆಗೆ ಮಣ್ಣಲ್ಲಿ ಮಣ್ಣಾಗಬೇಕಷ್ಟೇ. ಹೋರಾಟಕ್ಕೆ ಮೊದಲು ಶತ್ರುಗಳನ್ನು ಅಧ್ಯಯನ ಮಾಡಿಕೋ. ಅವನ ಸಾಮರ್ಥ್ಯ ಕೊರತೆ ಅರ್ಥವಾದರೆ ಅರ್ಧ ಯುದ್ಧ ಗೆದ್ದಂತೆ. ಯಾಕೆ ಯಾವಾಗಲೂ ನಿನ್ನ ಜೊತೆ ಯಾರೂ ಇಲ್ಲ ಅಂತ ಕೊರಗ್ತೀಯಾ? ಒಬ್ಬಂಟಿಯಾಗಿದ್ದರೆ ಉಸಿರಾಡೋಕ್ಕೆ ಆಗ್ತಾ ಇಲ್ವಾ? ಪ್ರಾಣ ಹೋದಂತೆ ಆಗ್ತಾ ಇದೆಯಾ? ಆಗಲೇ ಮರೆತು ಹೋದ, ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ಒಂಟಿಯಾಗಿಯೇ ಇದ್ದೆ ಅಲ್ವಾ? ಆದರೂ ಈ ಪ್ರಪಂಚದಲ್ಲಿ ನೀನೊಬ್ಬನೇ ಅಲ್ಲ. ಜಗತ್ತಿಗೆ ಹೆಗಲಲ್ಲಿ ಬೆಳಕನ್ನು ಕೊಡೋ ಸೂರ್ಯನು ಒಬ್ಬಂಟಿನೇ, ರಾತ್ರಿ ಬೆಳದಿಂಗಳನ್ನು ಸುರಿಸೋ ಚಂದ್ರನು ಒಬ್ಬಂಟಿನೇ. ನೀನು ಅನ್ಕೋಬಹುದು ಸೂರ್ಯ ಚಂದ್ರನು ಜಗತ್ತಿಗೆ ಒಂದಕ್ಕಿಂತ ಜಾಸ್ತಿ ಇಲ್ಲ ಅಂತ, ಅದಕ್ಕೆ ಯಾರ ಜೋಡಿಯನ್ನು ಬಯಸೋದಿಲ್ಲ ಅಂತ. ಮನುಷ್ಯರ ಹಾಗೆ ಕೆಲವು ಲಕ್ಷ ಕೋಟಿ ನಕ್ಷತ್ರಗಳು ಕೂಡ ಜೊತೆಯಲ್ಲಿ ಇರೋಲ್ಲ. ನೀನು ತಿಳ್ಕೊಬೇಕಾದದ್ದು ಇಷ್ಟೇ, ಯಾರಾದರೂ ಯಾರಿಗೋಸ್ಕರನೂ ಸುಮ್ಮನೆ ಬರಲ್ಲ ಅಂತ. ಬರೋಷ್ಟು ಖಾಲಿ ಯಾರೂ ಇರಲ್ಲ. ಇಲ್ಲಿ ಕಣ್ಣೀರು ಒರೆಸಲು ಯಾವ ಕೈ ಕೂಡ ಬರೋದಿಲ್ಲ, ನೀನೇ ಒರೆಸಿಕೊಳ್ಳಬೇಕು. ಸಾಧ್ಯವಾದಷ್ಟು ನಿನ್ನ ಕಷ್ಟವನ್ನು ಕಣ್ಣೀರಿಗೆ ಹೇಳೋದು ಬೇಡ. ಒಂಟಿತನದಲ್ಲೂ ಆನಂದವನ್ನು ಹುಡುಕಿಕೋ. ಇಂತಹ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನ ತಗೊಂಡು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವೀಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.